ಕಂದಾಯ ಇಲಾಖೆಯ ಗ್ರಾಮಾಡಳಿತ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಮತ್ತು ಅಪರಾಧಿಕಾರಿ ಕನಕ ಇವರ ದುರಾಡಳಿತ ಮತ್ತು ದರ್ಪದ ಕಾರಣದಿಂದ ಕೂಡಲೇ ವರ್ಗಾವಣೆ ಮಾಡಿ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಶಿವಮೊಗ್ಗ ಜಿಲ್ಲಾ ಮತ್ತು ಅಪರಾಜಿ ಜಿಲ್ಲಾಧಿಕಾರಿ ಸಿದ್ದಲಿಂಗ ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಜಿಲ್ಲೆಯ 29 ಗ್ರಾಮಾಡಳಿತ ಅಧಿಕಾರಿಗಳನ್ನ ಯಾವುದೇ ವಿಚಾರಣೆ ನಡೆಸದೆ ಏಕಾಏಕಿ ಸಂಚಿತ ಪರಿಣಾಮ ಸಹಿತವಾಗಿ ಒಂದು ವಾರ್ಷಿಕ ವೇತನ ಬಡ್ತಿಯನ್ನ ದಂಡನೆ ವಿಧಿಸಿ ಆದೇಶಿಸಿದ್ದಾರೆ ಎಂದು ಆರೋಪಿಸಿದರು.
3ನೇ ತಾರೀಕು ನಂತರ ನಾವು ರಾಜ್ಯಾದ್ಯಂತ ಮುಷ್ಕರವನ್ನು ಕೈಗೊಳ್ಳಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒಂದು ಸ್ನೇಹಿತವಾಗಿ, ಸೌಹಾರ್ದಯುತವಾಗಿ, ಗೌರವಯುತವಾಗಿ ಅಧೀನ ಸಿಬ್ಬಂದಿಗಳನ್ನ ನಡ್ಕೊಳ್ಬೇಕು, ಅದು ಧರ್ಮ. KCSIR ಅಧೀನ ಈ ತರ ಖಂಡಿಸಿರೋದನ್ನ ನಾವು ರಾಜ್ಯಾದ್ಯಂತ ಈ ದಿನ ಮನವಿ ಕೊಡಕ್ಕೆ ನಾವು ರಣಕಾಳೆ ಓದಿಯಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಕರೆ ಕೊಟ್ಟಿದ್ರು. ಆ ಜಾಗದಲ್ಲಿ ಬಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಈ ದಿನ ರಾಜ್ಯಾದ್ಯಂತ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಮೀನಾ ನಾಗರಾಜ್ ಹಾಗೂ ಅಪರ ಜಿಲ್ಲಾಧಿಕಾರಿಗಳಾಗಿರುವಂತಹ ಕನಕರೆಡ್ಡಿ ಅವರ ಏನು ದೌರ್ಜನ್ಯ, ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ನಡೀತಿರುವಂಥ ದರ್ಪ, ದೌರ್ಜನ್ಯ ಹಾಗೂ ಸರ್ವಾಧಿಕಾರ ನೀತಿ ಧೋರಣೆಯನ್ನು ಖಂಡಿಸಿ ನಾವು ರಾಜ್ಯಾದ್ಯಂತ ಏನು ತಾಲೂಕು ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಕಂದಾಯ ಸಚಿವರಿಗೆ ರಾಜ್ಯಾದ್ಯಂತ ನಾವು ಮನವಿ ನೀಡ್ತಾ ಇದ್ದೀವಿ. ವಿಷಯ ಇಷ್ಟೇ, ಕಂದಾಯ ಇಲಾಖೆಯ ಹುಟ್ಟಿದಾಗಿಂದನೂ ಇದುವರೆಗೂ ಕೂಡ ಸರ್ಕಾರದ ಎಲ್ಲ ಯೋಜನೆಗಳನ್ನು ಗ್ರಾಮ ಆಡಳಿತಾಧಿಕಾರಿಗಳು ಕ್ಷೇತ್ರ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತಲುಪೋ ರೀತಿಯಲ್ಲಿ ಸರ್ಕಾರದ ಪಿಲ್ಲರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇದುವರೆಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ವಿಚಾರವಾಗಿ ನಾವು ಕಳೆದ 3 ತಿಂಗಳ ಹಿಂದೆ ರಾಜ್ಯಾದ್ಯಂತ 8 ದಿನಗಳ ಕಾಲ ಮುಷ್ಕರ ಮಾಡಿದ್ವಿ. ಅದರಂತೆ ಈಗ ಒಂದು ನೆಮ್ಮದಿಯುತ ಒಂದು ವಾತಾವರಣ ಇದೆ ಅಂತೇಳಿ ನಾವು ಕೂಡ ಭಾವಿಸಿ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರದ ಎಲ್ಲ ಯೋಜನೆಗಳನ್ನು ನಾವು ಕೂಡ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಆದರೆ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರುವಂಥ ಮೀನಾ ನಾಗರಾಜ್ ಮೇಡಮ್ ಅವರು 24ನೇ ತಾರೀಕು ಒಂದು KS1 ಸಭೆನ ಕರೀತಾರೆ. ಸರ್ಕಾರದ ಆದೇಶ ಇದೆ, ಕಚೇರಿ ಅವಧಿಯನ್ನು ಹೊರತುಪಡಿಸಿ ಕಚೇರಿ ಅವಧಿಯ ನಂತರ ಹಾಗೂ ಕಚೇರಿ ಅವಧಿಯ ಪೂರ್ವದಲ್ಲಿ ಸಭೆಯನ್ನು ಆಯೋಜನೆ ಮಾಡಬಾರ್ದು ಅಂತ ಹೇಳಿ, ಆದರೂ ಕೂಡ ಅದರ ಉಲ್ಲಂಘನೆ ಮಾಡಿ ಕರೀತಾರೆ. ಆ ಸಭೆಯಲ್ಲಿ ಹಾಜರಿದ್ದವರನ್ನ ಚರ್ಚೆ ಮಾಡಿ ಆ ವಿಚಾರವಾಗಿ ಹಲವಾರು ಸಭೆಯ ವಿಚಾರಗಳಿಗೆ ಚರ್ಚೆ ಮಾಡಿದವರನ್ನು ಕೂಡ ಆ ಸಭೆಯಿಂದ ಸುಮಾರು ಒಂದು ಸಂಜೆ 4-5 ಗಂಟೆಗೆ ಶುರು ಆದರೆ 8-9 ಗಂಟೆವರೆಗೂ ಸಭೆಗಳು ನಡೀತವೆ. ಆ ಟೈಮ್ನಲ್ಲಿ ವಾಶ್ರೂಮಿಗೆ ಹೋಗಿರುವಂಥವ್ರನ್ನ ಅನುಮತಿ ತಗೊಂಡು ರಜೆ ತಗೊಂಡು ಹೋದವ್ರನ್ನ ಅನುಮತಿ ಪಡೆದು, ಹಾಗೆ ಗರ್ಭಿಣಿ ಮಹಿಳೆ ಆಸ್ಪತ್ರೆಗೆ ಹೋಗುವ ಪರ್ಮಿಷನ್ ತಗೊಂಡು ಆಸ್ಪತ್ರೆಗೆ ಹೋಗಿರೋರ್ನ, ಹಾಗೆ ಸರ್ಕಾರದ ಎಲ್ಲ ಕೆಲಸಗಳನ್ನ ಒಳ್ಳೆ ಪ್ರಗತಿ ಸಾಧಿಸಿರೋರ್ನ, ಈಗ ಫ್ಲಾಗ್ಶಿಪ್ ಪ್ರೋಗ್ರಾಮ್ಗಳಿದ್ದಾವೆ, ಆಧಾರ್ ಆಗಲಿ, ಲ್ಯಾಂಡ್ ಬಿಟ್ ಆಗಲಿ, 125 ಆಗಲಿ, ಬಗರುಕುಂ ಆಗಲಿ, ತುಂಬ ನಿರಂತರವಾಗಿ ಕೆಲಸಗಳ ಒತ್ತಡಗಳು ಗ್ರಾಮ ಆಡಳಿತಾಧಿಕಾರಿಗಳ ಮೇಲಿದೆ. ಆ ಎಲ್ಲ ಕೆಲಸಗಳಲ್ಲಿ 90+ ಪ್ರೋಗ್ರೆಸ್ ಇರುವಂಥವ್ರನ್ನೂ ಕೂಡ, ಹಾಗೆ ಕೆಲಸಕ್ಕೆ ಅಂತ ಹೇಳಿ ಅನುಮತಿ ಪಡೆದು ಹೋಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಅವರ ಒಂದು ವರ್ಷದ ವೇತನ ಬಡ್ತಿಯನ್ನು, ವಾರ್ಷಿಕ ವೇತನ ಬಡ್ತಿಯನ್ನು ತಡೆ ಹಿಡಿದು ದಂಡನೆ ವಿಧಿಸಿದ್ದಾರೆ. ಇದು KCSRನ ಎಲ್ಲ ನಿಯಮಗಳನ್ನು ಉಲ್ಲಂಘಿಸಿ ಅವರು ಸರ್ವಾಧಿಕಾರಿ ರೀತಿಯಲ್ಲಿ ದಂಡನೆ ವಿಧಿಸಿದ್ದಾರೆ. ಹಾಗೆ ಯಾರಾದರೂ ಒಬ್ಬರು ಸಭೆಗಳಲ್ಲಿ ಮಾತಾಡಿದ್ರೆ ಸರ್ಕಾರದ ಎಲ್ಲ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಗಳನ್ನ ನಾವು ಮಾಡ್ತಾ ಇದ್ದೀವಿ. ಮನವಿ ಮಾಡೋಣ ಅಂತ ಹೋದರೂ ಕೂಡ ನಮಗೆ ರಾತ್ರಿ 9 ಗಂಟೆವರೆಗೂ ಕಚೇರಿ ಹೊರಗಡೆ ಕಾಯಿಸಿ, ಕಚೇರಿ ಒಳಗಡೆ ನಾವು ಅಲ್ಲಿ ಚೇಂಬರ್ ಹೊರಗಡೆ ಇದ್ದರೂ ಕೂಡ ನಮ್ಮನ್ನು 60-70 ಜನ ಮಹಿಳಾ ನೌಕರರು ಸೇರಿ ಇದ್ದರೂ ಕೂಡ ನಮ್ಮನ್ನು ಯಾವುದೇ ರೀತಿ ಮನ್ನಣೆ ಕೊಡದಲೆ.